ಕುಶಾಲನಗರ ತಾಲೂಕಿನ ಸಮುದಾಯ ಆರೋಗ್ಯ ಕೇಂದ್ರದ ಆರೋಗ್ಯ ರಕ್ಷಾ ಸಮಿತಿಯ ಸಾಮಾನ್ಯ ಸಭೆಯು ಶಾಸಕ ಡಾಕ್ಟರ್ ಮಂತರ್ ಗೌಡ ಅಧ್ಯಕ್ಷತೆಯಲ್ಲಿ ನಡೆಯಿತು. ಬಿಡುಗಡೆಯಾದ ಅನುದಾನ ಮತ್ತು ಈವರೆಗಿನ ವೆಚ್ಚದ ಕುರಿತು ಶಾಸಕರು ಮಾಹಿತಿ ಪಡೆದುಕೊಂಡರು. ನೂತನವಾಗಿ ಆರಂಭಗೊಂಡಿರುವ ಡಯಾಲಿಸಿಸ್ ಘಟಕ, ಜನೌಷಧಿ ಖರೀದಿ ಮತ್ತು ಇಸಿಜಿ ಯಂತ್ರಗಳ ಖರೀದಿ ವೆಚ್ಚಗಳ ಕುರಿತು ಚರ್ಚಿಸಲಾಯಿತು. ಆಸ್ಪತ್ರೆಯ ಹಿಂಭಾಗದ ಹಳೆಯ ಶವಾಗಾರ ಕಟ್ಟಡವನ್ನು ಕೆಡವಲು ಪಿಡಬ್ಲ್ಯೂಡಿ ಅಧಿಕಾರಿಗಳಿಗೆ ಸೂಚಿಸಿದರು. ಶವಾಗಾರ ಘಟಕದ ನೂತನ ಕಟ್ಟಡ ನಿರ್ಮಾಣ, ಆಸ್ಪತ್ರೆಗೆ ಸಿಬ್ಬಂದಿಗಳ ನೇಮಕ, ಯುಜಿಡಿ ಕಾಮಗಾರಿ ಸೇರಿದಂತೆ ಮತ್ತಿತರ ವಿಷಯಗಳ ಬಗ್ಗೆ ಸಂಬಂಧಪಟ್ಟವರೊಂದಿಗೆ ಶಾಸಕ ಮಂತರ್ ಗೌಡ ಚರ್ಚಿಸಿದರು.
ಹಾರಿಸಾಂಟಲ್ ಪ್ಲಾನ್ ನೀವು ಇದರಲ್ಲೂ ಹಾರಿಸಾಂಟಲ್ ಮಾಡೋಕ್ಕಾಗಲ್ಲ ನೋಡಿ. Hospital become tubular. ಈಗ right to left, right to left, ಮಧ್ಯೆ ಗ್ಯಾಪ್ ಬಿಡಬೇಕಾಗುತ್ತೆ. ಹಿಂಗಾದ್ರೆ it be all broad.
ಪ್ಲಾನಲ್ಲೇ I P H S ಸ್ಟ್ಯಾಂಡರ್ಡ್ಸಲ್ಲೇ ಹಂಗೆ ಇದೆ sir. Like six A R S funds, A R S funds hospital release ಆಗಿದೆ ಸರ್.
ಯಾರಿಗೆ?
ಅಲ್ಲಿ ನಾವು ಪ್ಲಾನ್ ಮಾಡಿದ್ವಿ ಸರ್, ಲೈಕ್ ಡಯಾಲಿಸಿಸ್ಗೆ ಸಪ್ರೇಟ್ ಟ್ಯಾಂಕ್ ಮಾಡಿಸ್ಬೇಕು ಅಂತ ಅಂದ್ಬಿಟ್ಟು ಹೊಸ ವಾಟರ್ ಟ್ಯಾಂಕ್ ಮಾಡಿದ್ವಿ ಸರ್.
ಅದೇ ಸಪ್ರೇಟ್ ವಾಟರ್
ಬಿಲ್ ಆಗಿ ಡ್ರಿಲ್ ಆಗಿ ಟೂ ಮಂತ್ಸ್ ಆಯಿತು ಸರ್.
ಡ್ರಿಲ್ ಡ್ರಿಲ್ ಆಗಿ two months drilling to more machinery, wiring ಎಲ್ಲ ಎರಡರಿಂದ ಎರಡು. ಓಕೆ.
ಮತ್ತೆ ಇನ್ನೊಂದು ಇ ಸಿ ಜಿ ಮಷಿನ್ ಒಂದು ತಗೊಂಡ್ವಿ ಸರ್. ಅದು ಒಂದು ಸಿಕ್ಸ್ಟಿ ಟೂ ತೌಸಂಡ್ ರುಪೀಸ್ ಅಷ್ಟು ತಗೊಂಡಿದ್ದೀವಿ. ಟ್ವೆಲ್ ಚಾನಲ್ ತಗೊಂಡಿದ್ದೀವಿ ಸರ್ ಅಷ್ಟೇ. Last time two point five lakh ಅಷ್ಟೇ.
working ಇದೆ, ಖರ್ಚಾಗಿದೆ. ವರ್ಕಿಂಗ್ ಇದೆ ಮಾತ್ರ ಈಗ.
ವರ್ಕಿಂಗ್ ಇದೆ ಸರ್. ಮತ್ತೆ last time twenty six three twenty.
ಸಭೆಯಲ್ಲಿ ಆರೋಗ್ಯ ರಕ್ಷಾ ಸಮಿತಿಯ ನಾಮನಿರ್ದೇಶಕ ಸದಸ್ಯರು, ವೈದ್ಯಾಧಿಕಾರಿಗಳು ಸೇರಿದಂತೆ ವಿವಿಧ ಇಲಾಖೆಯ ತಾಲೂಕು ಮಟ್ಟದ ಅಧಿಕಾರಿಗಳು ಹಾಜರಿದ್ದರು.